Welcome to my channel. ಇವತ್ತಿನ ವಿಡಿಯೋದಲ್ಲಿ ಲಾಸ್ಟ್ ಟೈಮ್ ಭಾವನಾ ಅವರು ಕಳಿಸಿದ್ರಲ್ವ ದಾವಣಗೆರೆಯಿಂದ, ಈ ಸಲಿನೂ ಅವರೇ ಕಳಿಸಿದ್ದಾರೆ. ಆ ಬ್ಲೌಸ್ ಎಲ್ಲ ಚೆನ್ನಾಗಾಗಿದೆ ಅಂತ ಇವಾಗ ಆರು ಬ್ಲೌಸ್ ಕಳಿಸಿದ್ದಾರೆ. ಲೈನಿಂಗ್ ಎಲ್ಲ ತೊಗೊಂಬಂದಿದ್ದೀನಿ. ಇನ್ನೊಂದಕ್ಕೆ ಲೈನಿಂಗ್ ಸಿಕ್ಕಿಲ್ಲ, ಅದನ್ನು ತೊಗೊಂಬರ್ತೀನಿ. ಇದಕ್ಕಿನ್ನೂ ಸಿಕ್ಕಿಲ್ಲ. ಈ ಕಲರ್ ರೇರ್ ಅಲ್ವಾ, ಹಾಗಾಗಿ ಇದನ್ನು ಪಕ್ಕದಲ್ಲಿ ಇಡ್ತೀನಿ. ನೆಕ್ಸ್ಟು ಇದು ಮೆಜರ್ಮೆಂಟ್ ಬ್ಲೌಸು. ಇದರಲ್ಲಿ ಒಂದೆರಡು ಎಂಬ್ರಾಯ್ಡ್ರಿ ಬ್ಲೌಸ್ಗಳಿದ್ದಾವೆ. ಇದೆಲ್ಲ ನಾರ್ಮಲ್ ಇದೆ. ಇದು ನೋಡಿ ಎಂಬ್ರಾಯ್ಡ್ರಿ ಬ್ಲೌಸ್. ಅವರು ಕೂಡ ಎಂಬ್ರಾಯ್ಡ್ರಿ ಕಲಿಯೋಕೆ ಹೋಗ್ತಾ ಇದ್ದಾರಂತೆ. ಅವರೇ ಹಾಕ್ಕೊಂಡಿರುವಂಥದ್ದು ಇದು. ಇದು ಫಸ್ಟ್ ವರ್ಕ್ ಹಾಕ್ಕೊಂಡಿದ್ದಾರೆ. ಸ್ವಲ್ಪ ರಿಂಕಲ್ಸ್ ಬಂದಿದೆ. ಅವರೇ ಹಾಕಿ ಕಳಿಸಿದ್ದಾರೆ ಎಂಬ್ರಾಯ್ಡ್ರಿ. ಈ ಥರ ಇದೆ ಡಿಸೈನ್. ಇದು ಫ್ರಂಟ್ ಸೈಡ್ ಬರುತ್ತೆ. ನೆಕ್ಸ್ಟು ಸ್ಲೀವ್ ಈ ಥರ ಹಾಕಿದ್ದಾರೆ. ನೆಕ್ಸ್ಟು ಇನ್ನೊಂದು ಬ್ಲೌಸು, ಇದಕ್ಕೂ ಸಹ ಎಂಬ್ರಾಯ್ಡ್ರಿ ಮಾಡಿ ಕಳಿಸಿದ್ದಾರೆ. ಈ ಥರ ಹಾಕಿದ್ದಾರೆ. ಇದು ಫ್ರಂಟ್ ಸೈಡು, ಸ್ಲೀವ್ಗೆ ಈ ಥರ ವರ್ಕ್ ಹಾಕಿದ್ದಾರೆ. ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಕಟಿಂಗ್ ಮಾಡೋದು ವೀಡಿಯೋ ಮಾಡಿ ಅಂತ. ಅದಕ್ಕೋಸ್ಕರ ಅವ್ರ ಫ್ರೆಂಡ್ಸ್ಗಳೆಲ್ಲ ಕಾಯ್ತಾ ಇದ್ದಾರಂತೆ ವೀಡಿಯೋಗೋಸ್ಕರ. ಹಾಕಿ ಡೈಲಿ ವೀಡಿಯೋ ಎಲ್ಲ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಟೈಮ್ ಕೂಡ ವೀಡಿಯೋ ಕಳಿಸಿ ವೀಡಿಯೋ ಮಾಡಿ ಅಂತ ಹೇಳಿದರು. ಬಟ್ ನಾನು ಆವಾಗ ವೀಡಿಯೋ ಮಾಡುವಂಥ ಪರಿಸ್ಥಿತಿಲಿ ಇರಲಿಲ್ಲ. ಈಗಲೂ ಕೂಡ ಅಷ್ಟೇ ಇಷ್ಟ ಇಲ್ಲ. ಬಟ್ ಇವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಕೂಡ ಒಂದು ದುಡಿಮೆ ನನಗೆ ಯೂಟ್ಯೂಬಿಂದ ವೀಡಿಯೋ ಮಾಡೋಕ್ಕೆ. ಬಟ್ ನಾರ್ಮಲ್ ಆಗಿದ್ದರೆ ಮಾತ್ರ ನಾನು ವೀಡಿಯೋ ಮಾಡಿ ಹಾಕೋದಕ್ಕೆ ಸಾಧ್ಯ. ಇನ್ನೂ ಕೂಡ ನಾನು ಹೊರಗಡೆ ಬರೋದಕ್ಕೆ ಟೈಮ್ ಬೇಕು. ಹಾಗಾಗಿ ನನಗೆ ಯಾವ ವೀಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ. ಇವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ನೋಡ್ಕೊಂಬರೋಣ ಯಾವ ಯಾವ ಡಿಸೈನ್ ಹೇಳಿದ್ದಾರೆ. ಯಾವ ಯಾವ ಡಿಸೈನ್ ಹೇಳಿದ್ದಾರೆ ಅಂದರೆ, ಅವರು ನೀವು ಯಾವ ಡಿಸೈನ್ ಸ್ಟಿಚ್ ಮಾಡ್ತೀರೋ ಆ ಥರ ನಾನು ವೇರ್ ಮಾಡ್ತೀನಿ, ಆ ಥರ ಏನಿಲ್ಲ ಅಂತ ಹೇಳಿದ್ದಾರೆ. ಕಳಿಸಿದ್ದೀನಿ ಕೂಡ ಅವ್ರಿಗೆ, ಈ ಥರ ಎಲ್ಲ ನಾನು ಸ್ಟಿಚ್ ಮಾಡ್ತೀನಿ ಅಂತ. ಒಂದೆರಡು ಬ್ಲೌಸ್ ಎಂಬ್ರಾಯ್ಡ್ರಿ ಇದೆ, ಇನ್ನೊಂದು ಲೀಫ್ ಡಿಸೈನ್ ಸ್ಟಿಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನು ಮೂರು ಬೋಟ್ ನೆಕ್ ಬರುತ್ತೆ. ಈ ಥರ ಸ್ಟಿಚ್ ಮಾಡಿಕೊಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ಲಾಸ್ಟ್ ಟೈಮ್ ಕೂಡ ಇದೇ ಥರ ಸ್ವಲ್ಪ ಚೇಂಜ್ ಇತ್ತು. ಅಂದರೆ ಇಲ್ಲೆಲ್ಲ ಬಟನ್ ಹಾಕೋ ಥರ, ಹುಕ್ ಹಾಕೋ ಥರ ಬಂದಿತ್ತು. ಈ ಸಲ ಜಾಯಿಂಟ್ ಇರುತ್ತೆ, ಹುಕ್ಸು ಇರಲ್ಲ ಬಟನು ಇರಲ್ಲ, ಆ ಥರ ಇರುತ್ತೆ ಬೋಟ್ ನೆಕ್ಕಿಗೆ. ಇದಂತೂ ನಾರ್ಮಲ್ಲು, ಇಲ್ಲಿ ಏನು ಚೇಂಜ್ ಇಲ್ಲ. ಎರಡು ರೌಂಡ್ ನೆಕ್ ಇದೆ, ಎಂಬ್ರಾಯ್ಡ್ರಿ ಇರೋದ್ರಿಂದ ಅಲ್ಲಿ ಏನು ಚೇಂಜ್ ಮಾಡೋಕ್ಕಾಗಲ್ಲ. ಇದು ಒಂದು ಲೀಫ್ ಡಿಸೈನ್, ಫಾರ್ಟಿ ಫೋರ್ ಸೈಜ್ದ ಬೋಟ್ ನೆಕ್ ಬ್ಲೌಸು ಮತ್ತು ನಾರ್ಮಲ್ ಬ್ಲೌಸ್, ಎರಡು ಬ್ಲೌಸ್ ಕಟಿಂಗ್ ಮಾಡೋದನ್ನು ತೋರಿಸ್ತೀನಿ. ಬನ್ನಿ ನೋಡ್ಕೊಂಬರೋಣ. ಗ್ರ್ಯಾನೈಟ್ ಕ್ಲೀನಾಗಿದೆ, ಇಲ್ಲೇ ಕಟ್ ಮಾಡ್ತೀನಿ. ಟೇಬಲ್ ಮೇಲೆ ಕಟ್ ಮಾಡಿದ್ರೆ ಹೋಗೋರು ಬರೋರು ಎಲ್ಲ ನೋಡ್ತಾ ಇರ್ತಾರೆ, ಅನ್ಕಂಫರ್ಟಬಲ್ ಅನಿಸುತ್ತೆ. ಅದಕ್ಕೋಸ್ಕರ ಇದೆಲ್ಲ ಕ್ಲೀನ್ ಇದೆ, ಅದಕ್ಕೋಸ್ಕರ ಇಲ್ಲೇ ಕಟ್ ಮಾಡ್ತೀನಿ. ಚಾಪೆ ಇದೆ, ಚಾಪೆ ಮೇಲೆ ಕಟ್ ಮಾಡಿದರೆ ಅದು ನೀಟಾಗಿ ಕಟ್ಟಾಗಲ್ಲ, ಕತ್ತರಿ ಎಲ್ಲ ಇಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಕಟ್ ಮಾಡ್ತೀನಿ. ಮೊದಲಿಗೆ ಕರೆಕ್ಟಾಗಿ ಮಾಡಿಸ್ಕೊಂಬಿಡಿ. ಇದು ಹೆಚ್ಚು ಕಮ್ಮಿ ಇರುತ್ತೆ, ಕೆಲವೊಂದು ಲೈನಿಂಗ್ಗಳು ಹೆಚ್ಚು ಕಮ್ಮಿ ಇರ್ತವೆ.
ಒಂದು ಮೀಟ್ರ್ ಲೈನಿಂಗನ್ನು ಈ ರೀತಿ ಫೋಲ್ಡ್ ಮಾಡ್ತಾಯಿದ್ದೀನಿ. ಬೋಟ್ ನೆಕ್ಕಿಗೆ ಸ್ವಲ್ಪ ಜಾಸ್ತಿ ಬಟ್ಟೆ ಬೇಕು. ಒಂದು ಕಾಲು ಇದೆ, ಒಂದು ಮೀಟ್ರ್ ಇಲ್ಲ, ಒಂದು ಕಾಲು ಮೀಟ್ರ್ ಇದೆ. ಬೋಟ್ ನೆಕ್ಕು ಸ್ಟಿಚ್ ಮಾಡೋದಾದರೆ ಸ್ವಲ್ಪ ಜಾಸ್ತಿ ಬಟ್ಟೆ ಬೇಕಾಗುತ್ತೆ. ಇದು ನಾರ್ಮಲ್ ಬ್ಲೌಸ್ ಇದೆ. ನಾರ್ಮಲ್ ಬ್ಲೌಸಲ್ಲಿ ಬೋಟ್ ನೆಕ್ದ ಅಳತೆ ತೊಗೊಳ್ಳೋದು ಹೇಗೆ ಅಂತ ಹೇಳ್ತೀನಿ. ಇದು ಕೂಡ ಲೀಫ್ ಡಿಸೈನ್ ಇದೆ, ಮೆಜರ್ಮೆಂಟ್ ಕೊಟ್ಟಿರೋದು ಲೀಫ್ ಡಿಸೈನ್ ಇದೆ. ನಾನು ಕೂಡ ಇನ್ನೊಂದು ಲೀಫ್ ಡಿಸೈನ್ ಸ್ಟಿಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದಕ್ಕೆ ಲೀಫ್ ಡಿಸೈನ್ ಸ್ಟಿಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ ಇದಕ್ಕೆ ಥ್ರೆಡ್ ಪೈಪಿಂಗ್ ಇರುತ್ತೆ, ಇದು ನಾರ್ಮಲ್ ಇದೆ. ಈಗ ಬ್ಲೌಸ್ದ ಉದ್ದ ತೊಗೊಳ್ಳೋಣ. ಬ್ಲೌಸ್ದ ಉದ್ದ ರೆಡಿ ಹದಿನೈದು ಇದೆ. ನಾನು ಹದಿನಾರು ಇಂಚು ತೊಗೊತೀನಿ. ಈ ಕಡೆನೂ ಹದಿನಾರು ಇಂಚಿಗೆ ಒಂದು ಲೈನ್ ಹಾಕೊಂಡ್ಬಿಡೋಣ. ನೆಕ್ಸ್ಟು ಬ್ಲೌಸ್ದ ಅಗಲ ಮೊದಲನೇ ಹೊಲಿಗೆಯಿಂದ ಮೆಜರ್ಮೆಂಟ್ ಮಾಡ್ಕೋಬೇಕಾಗತ್ತೆ ನಾವು. ಮಧ್ಯದಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಕಟಿಂಗ್ ಮಾಡ್ತಾರೆ. ನಾನು ಕಟಿಂಗ್ ಮಾಡೋದು ನಿಮ್ಗೆ ತೋರಿಸ್ತಾ ಇರುವಂಥದ್ದು. ರೆಡಿ ಹತ್ತು ಮುಕ್ಕಾಲಿದೆ. ಇಲ್ಲಿ ಹಾಫ್ ಇಂಚ್ ಆ್ಯಡ್ ಮಾಡಿಕೊಂಡ್ರೆ ಹನ್ನೊಂದು ಕಾಲು ಆಗುತ್ತೆ. ಹನ್ನೊಂದು ಕಾಲು ಬ್ಲೌಸ್ದ ಅಗಲ. ನೆಕ್ಸ್ಟ್ ಲೈನ್ ಹಾಕೋಣ. ಇದು ಮಾರ್ಜಿನ್, ಇದು ರೆಡಿ. ಇವ್ರದ ಒಂದು ಸೈಜ್ಗೆ ಶೋಲ್ಡರ್ ಬಂದು ಎಂಟು ಇಂಚ್ ಬರುತ್ತೆ. ಫಾರ್ಟಿ ಫೋರ್ ಸೈಜ್ಗೆ ಬೋಟ್ ನೆಕ್ಕು, ಆಮೇಲೆ ಕ್ಲೋಸ್ ನೆಕ್ಕು ಸ್ಟಿಚ್ ಮಾಡಬೇಕಾದ್ರೆ, ಕಾಲರ್ ನೆಕ್ಕು ಸ್ಟಿಚ್ ಮಾಡಬೇಕಾದ್ರೆ ಎಂಟು ಇಂಚು ಬರುತ್ತೆ ಶೋಲ್ಡರ್. ಕೆಳಗಡೆನೂ ಸಹ ಶೋಲ್ಡರ್ಗೆ ಈ ರೀತಿ ಲೈನನ್ನು ಹಾಕೊಳ್ಳೋಣ. ಶೋಲ್ಡರ್ ಡೌನ್ ಬಂದು ಏಳುವರೆ ಹಾಕೊಂತೀನಿ. ಏಳುವರೆ ಶೋಲ್ಡರ್ ಡೌನ್ ಎಲ್ ಶೇಪಲ್ಲಿ ಮಾರ್ಕ್ ಹಾಕೊತೀನಿ. ನೆಕ್ಸ್ಟ್ ಇದು ಒಂದು ಮುಕ್ಕಾಲು ಇಂಚಿಗೆ ಈ ರೀತಿ ಶೇಪನ್ನು ಕೊಡಬೇಕಾಗತ್ತೆ. ಇದು ಬ್ಯಾಕ್ ಸೈಡ್ ಬರುತ್ತೆ. ಇನ್ನು ಫ್ರಂಟ್ ಸೈಡ್ಗೆ ಒಂದು ಅರ್ಧ ಇಂಚಿಗೆ ಒಂದು ಶೇಪನ್ನು ತಗೋಬೇಕಾಗತ್ತೆ. ಅರ್ಧ ಇಂಚು, ಮುಕ್ಕಾಲು ಇಂಚು. Next neck width. Neck width ನಾನು ಇವ್ರಿಗೆ ನಾಲ್ಕು ಇಂಚು ತೊಗೊತೀನಿ. ನೆಕ್ ಡೌನ್ ಬಂದು ಏಳು ಇಂಚು ತೊಗೊತೀನಿ. ನೆಕ್ ಡೌನ್ ವಿಡ್ತು ನಾಲ್ಕೂವರೆ ತೊಗೊತೀನಿ.
ಈಗ ಎಲ್ ಶೇಪಲ್ಲಿ ಮಾರ್ಕನ್ನು ಹಾಕೊಳ್ಳೋಣ. ಇದು ಬೇಕಾದ್ರೆ ಉದ್ದ ಹೆಚ್ಚು ಕಮ್ಮಿ ಮಾಡ್ಕೋಬೋದು, ಬಟ್ ನಾನು ಇವ್ರಿಗೆ ಏಳು ಇಂಚ್ ತೊಗೊತೀನಿ. ಸ್ವಲ್ಪ ದಪ್ಪ ಇರೋದ್ರಿಂದ ಅನ್ಕಂಫರ್ಟಬಲ್ ಅನಿಸುತ್ತೆ, ಮೇಲಕ್ಕೆ ಮೇಲೆ ಸ್ವಲ್ಪ ಮೇಲೆ ಆಗಿಬಿಟ್ರೆ ಅನ್ಕಂಫರ್ಟಬಲ್ ಅನಿಸುತ್ತೆ, ಅದಕ್ಕೋಸ್ಕರ ನಾನು ಕೆಳಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಕೆಳಗಡೆ ಈ ಕಡೆ ಮೂರುವರೆ ಇಂಚು, ಈ ಕಡೆ ಎರಡೂವರೆ, ಮಧ್ಯದಲ್ಲಿ ಅರ್ಧ ಇಂಚ್ ಮಾತ್ರ ತೊಗೊತೀನಿ ನಾನು. ಈಗ ಇದು ಮೂರನ್ನು ಕನೆಕ್ಟ್ ಮಾಡೋಣ. ನೆಕ್ಸ್ಟು ಸ್ಟಾರ್ಟಿಂಗ್ ಡಾಟ್ ಮೂರುವರೆ, ಡಾಟ್ದ ವಿಡ್ತು ಮೂರುವರೆ, ಮಿಡ್ಲಲ್ಲಿ ಒಂದೂವರೆಗೆ ಮಾರ್ಕ್ ಹಾಕೊತೀನಿ. ಬೋಟ್ ನೆಕ್ ಬ್ಲೌಸು ಇಷ್ಟ ಫ್ರಂಟ್ ಪಾರ್ಟು. ಇನ್ನು ಬ್ಯಾಕ್ ಪಾರ್ಟ್ ನಾನು ಆಮೇಲೆ ತೋರಿಸ್ತೀನಿ. ಈ ಕಡೆ ಸೈಡು ನೋಡಿ, ಒಂದು ಕಾಲು ಮೀಟ್ರ್ ತೊಗೊಂಡ್ರು ಕೂಡ ಕ್ರಾಸ್ ಬೆಲ್ಟ್ ಪಟ್ಟಿಗೆ ಸಾಕಾಗಲ್ಲ, ಇಲ್ಲಿ ತೊಗೋಬೇಕಾಗುತ್ತೆ ಒಂದೆರಡು ಪೀಸು. ಆಮೇಲೆ ಬೇರೆ ಬಟ್ಟೆನ ಕೊಡಬೇಕು ಮಧ್ಯದಲ್ಲಿ. ಉದ್ದ ಸ್ಲೀವ್ ಕೂಡ ಬರಲ್ಲ. ಲೈನಿಂಗಲ್ಲಿ ಲೈನಿಂಗಲ್ಲಿ ಹೇಗಾದರೂ ಇನ್ನೊಂದು ಅರ್ಧ ಮೀಟ್ರ್ ತಂದು ಅಡ್ಜಸ್ಟ್ ಮಾಡ್ಬೋದು, ಬಟ್ ಮೇನ್ ಫ್ಯಾಬ್ರಿಕ್ ಇಲ್ವಲ್ಲ, ಹಾಗಾಗಿ ನಾನು ಇಷ್ಟೇ ಹಾಫ್ ಸ್ಲೀವ್ ಇದರಲ್ಲಿ ಏನಿದೆ ಅಲ್ವಾ ಮೆಜರ್ಮೆಂಟ್ ಬ್ಲೌಸಲ್ಲಿ ಇಷ್ಟೇ ಸ್ಟಿಚ್ ಮಾಡ್ತೀನಿ, ಬಟ್ಟೆ ಸಾಲಲ್ಲ ಅದಕ್ಕೋಸ್ಕರ. ಇದು ಎಕ್ಸ್ಟ್ರಾ ಇದೆಲ್ಲ ಕಟ್ ಮಾಡಿ ತೆಗಿಯೋದಕ್ಕೆ. ಆಮೇಲೆ ಹಾಫ್ ಇಂಚ್ ಮಾರ್ಜಿನ್. ಈಗ ಸ್ಲೀವ್ದ ಉದ್ದ ನೋಡ್ಕೊಳ್ಳೋಣ. ಅಳತೆ ಬ್ಲೌಸಲ್ಲಿ ಯಾವ ಥರ ಇರುತ್ತೋ ಆ ಥರ ಸೆಟ್ ಮಾಡ್ಕೋಬೇಕು ಮೊದಲಿಗೆ. ಈಗ ರೆಡಿ ಎಷ್ಟಿದೆಯೋ ಅಷ್ಟಕ್ಕೆ ಒಂದು ಮಾರ್ಕು. ಹಾರ್ಮೋಲ್ ಕೂಡ ಸೇಮ್, ಇದೆಷ್ಟಿದೆಯೋ ಅಷ್ಟು ಮಾರ್ಕು. ಆಮೇಲೆ ಜಾಯಿಂಟ್ ಎಲ್ಲಿ ಬಂದಿರುತ್ತೆ ನೋಡಿ, ಅಲ್ಲಿಗೊಂದು ಮಾರ್ಕ್ ಈ ರೀತಿ ಹಾಕೋಬೇಕು. ನೆಕ್ಸ್ಟು ಸ್ಲೀವ್ದ ಉದ್ದಕ್ಕೆ ಒಂದು ಮಾರ್ಕು, ಆಮೇಲೆ ಸ್ಟಿಚಿಂಗ್ ಮಾಡೋದಕ್ಕೆ ಒಂದು ಮಾರ್ಕ್ ಹಾಕೋಬೇಕು, ಎರಡು ಮಾರ್ಕನ್ನು ಹಾಕೋಬೇಕಾಗುತ್ತೆ. ನೆಕ್ಸ್ಟು ಈಗ ಫಾರ್ಮುಲಾ ಪ್ರಕಾರ ಚೆಕ್ ಮಾಡೋಣ. ಸ್ಲೀವ್ದ ಉದ್ದ ಆರೂವರೆ ಇದೆ, ಡೌನಿಂಗ್ ಲೈನ್ ಮೂರುವರೆ, ಸ್ಲೀವ್ದ ಉದ್ದ ಆರೂವರೆ, ಡೌನಿಂಗ್ ಲೈನ್ ಮೂರುವರೆ ಹಾಕ್ಕೊಂಡಿದ್ದೀನಿ. ಲೈನ್ ಹಾಕೋಣ ನೀಟಾಗಿ. ನೋಡಿ, ಮೆಜರ್ಮೆಂಟ್ ಬ್ಲೌಸಲ್ಲಿ ಇಲ್ಲಿ ಬಂದಿತ್ತಲ್ವ, ಈಗ ಕರೆಕ್ಟ್ ಮಾಡ್ಕೊಳ್ಳೋಣ ನೋಡಿಕೊಂಡು. ಸ್ಲೀವ್ದ ಫಿಟ್ಟಿಂಗ್, ಸ್ಲೀವ್ ಫಿಟ್ಟಿಂಗ್ ಬಂದು ಏಳು ಇಂಚಿದೆ, ಹಾರ್ಮೋಲ್ ಫಿಟ್ಟಿಂಗ್ ಬಂದು ಎಂಟೂವರೆ ತೊಗೊಳ್ತೀನಿ ಸದ್ಯಕ್ಕೆ, ಆಮೇಲೆ ನೋಡೋಣ ಚೆಕ್ ಮಾಡಿ. ಕೆಲವರಿಗೆ ಒಂದು ಇಂಚ್ ಮಾತ್ರ ಎಕ್ಸ್ಟ್ರಾ ಹಾಕಬೇಕಾಗುತ್ತೆ, ಕೆಲವರಿಗೆ ಒಂದೂವರೆ, ಇವರಿಗೆ ಒಂದೂವರೆ ಎಕ್ಸ್ಟ್ರಾ ಬೇಕಾಗುತ್ತೆ ಅನಿಸಿದೆ, ನೋಡೋಣ ಚೆಕ್ ಮಾಡ್ತೀನಿ. ಈಗ ಫಾರ್ಮುಲಾ ಪ್ರಕಾರ ಮಾರ್ಕನ್ನು ಹಾಕೋಣ, ಆಮೇಲೆ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯಿತು. ಈಗ ಸ್ಲೀವ್ದ ಮಾರ್ಕ್ ಮೊದಲಿಗೆ ಈ ಥರ ಒಳಗಡೆ ಈಗ ತಗೊಂಡೋಗಿ ಇವ್ರದ್ದು ಮಾರ್ಕ್ ಹಾಕಿದ್ದಾಯಿತು. ಈಗ ಮೇಯ್ನಾಗಿ ಚೆಕ್ ಮಾಡ್ಕೊಳ್ಳೋಣ. ಮಾರ್ಕಿಂಗ್ ಎಲ್ಲ ಮುಗಿದ್ಮೇಲೆ ಒಂದ್ಸಲ ಚೆಕ್ ಮಾಡ್ಕೊಂಡ್ಬಿಡೋಣ, ಸರಿ ಇದೆಯಾ ಹೇಗೆ ಅಂತ ನೋಡ್ಕೊಳ್ಳೋಣ. ಇವ್ರದ್ದು ಬಂದು ಹಾರ್ಮೋಲ್ ಫಿಟ್ಟಿಂಗ್, ಹಾರ್ಮೋಲ್ ಫಿಟ್ಟಿಂಗ್ ಬಂದು ರೆಡಿ ಒಂಬತ್ತು ಇಂಚ್ ಬರುತ್ತೆ. ಇಲ್ಲಿ ನಮಗೆ ಒಂಬತ್ತುವರೆ ಬರಬೇಕು. ಈ ರೀತಿ ಅಳತೆ ಮಾಡ್ಕೊಂಡು ನೋಡಬೇಕು. ಒಂಬತ್ತುವರೆ ಇಲ್ಲ, ಸ್ವಲ್ಪ ಜಾಸ್ತಿನೇ ಬರ್ತಾಯಿದೆ, ಹತ್ತು ಇಂಚು ಬರ್ತಾಯಿದೆ. ಅದಕ್ಕೆ ನಾವು ಹಾಫ್ ಇಂಚ್ ಮೇಲಕ್ಕೆ ಹಾಕೋಬೇಕಾಗತ್ತೆ. ಹಾರ್ಮೋಲ್ ಡೌನ್ ಬಂದು ಏಳುವರೆ ತೊಗೊಂಡಿದ್ವಲ್ವ, ಈಗ ಏಳು ಇಂಚಿಗೆ ಹಾಕೊಳ್ಳೋಣ. ನೆಕ್ಸ್ಟು ಶೇಪ್ ಕೂಡ ಕೊಡಬೇಕು. ಮುಕ್ಕಾಲು ಇಂಚು ಬಂದು ಹಾಫ್ ಇಂಚ್ ಬಂದು. ಈಗ ಮತ್ತೆ ಚೆಕ್ ಮಾಡೋಣ. ಒಂಬತ್ತುವರೆ ಬರಬೇಕು ಕರೆಕ್ಟಾಗಿ, ಒಂಬತ್ತುವರೆ ಬರ್ತಾ ಇದೆ. ಇವಾಗ ಇದು ರೆಡಿ. ನೆಕ್ಸ್ಟ್ ಇಲ್ಲಿ ಒಂಬತ್ತು ಇಂಚೆ ಬರಬೇಕು, ಇಲ್ಲೇನು ಜಾಸ್ತಿ ಬೇಕಾಗಲ್ಲ. ಇಲ್ಲಿ ಒಂಬತ್ತುವರೆ ಯಾಕೆ ಬರಬೇಕಂದ್ರೆ ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಹೋಗುತ್ತೆ, ಅದಕ್ಕೋಸ್ಕರ ಒಂಬತ್ತುವರೆ ಬರಬೇಕು. ಇದು ಬಂದು ಒಂಬತ್ತು ಇಂಚೆ ಬರಬೇಕಾಗುತ್ತೆ. ಇನ್ನು ಫ್ರಂಟ್ ಸೈಡ್ ಒಂದು ಡಾಟ್ ಸ್ಟಿಚ್ ಮಾಡ್ತೀವಲ್ವ, ಆವಾಗ ಇಲ್ಲಿ ಶೇಪ್ ತೆಗೆದಿರ್ತೀವಿ ನಾವು, ಅಲ್ಲಿ ಕವರ್ ಆಗುತ್ತೆ. ಇಲ್ಲಿ ಒಂಬತ್ತು ಇಂಚು ಬರುತ್ತಾ ಇಲ್ವಾ ನೋಡೋಣ. ಇಲ್ಲಿ ಒಂಬತ್ತು ಇಂಚು ಬರಲ್ಲ, ಒಂಬತ್ತುವರೆ ಬರ್ತಾ ಇದೆ. ಹಾಫ್ ಇಂಚ್ ಮೇಲಕ್ಕೆ ಹಾಕೋಬೇಕು. ಅವಾಗ ಇವ್ರದ್ದು ಒಂದು ಹಾರ್ಮೋಲ್ ಸುತ್ತಳತೆ ಬಂದು ಕೈ ಸುತ್ತಳತೆ ಏಳು ಇದೆ ಅಲ್ವಾ, ಹಾರ್ಮೋಲ್ ಸುತ್ತಳತೆ ಎಂಟು, ಒಂದು ಇಂಚು. ಅಳತೆ ಬ್ಲೌಸಲ್ಲಿ ಇಷ್ಟು ಬರುತ್ತೆ, ಬಟ್ ಇದು ಸರಿ. ಈ ರೀತಿ ಸರಿ ಮಾಡ್ಕೋಬೇಕು. ಚೆಕ್ ಮಾಡಿಕೊಂಡು ಈ ರೀತಿ ಸರಿ ಮಾಡ್ಕೋಬೇಕಾಗುತ್ತೆ. ಒಬ್ಬೊಬ್ಬರು ಕಟ್ಟಿಂಗ್ ಒಂದೊಂದು ಥರ ಇರುತ್ತೆ. ನೂರು ಜನ ಟೈಲರ್ ಇದ್ದರೂ ನೂರು ಥರ ಕಟ್ಟಿಂಗ್ ಇರುತ್ತೆ. ಯಾಕಂದರೆ ಅಪ್ಡೇಟ್ ಆಗ್ತಾ ಇರಬೇಕು, ಅದೇ ಕಟ್ಟಿಂಗ್ ಅಂತ ನಾವು ಮೈಂಡಲ್ಲಿ ಇಟ್ಕೋಬಾರ್ದು, ಚೇಂಜ್ ಆಗ್ತಾ ಇರಬೇಕು. ಇವಾಗ ಇದು ಕರೆಕ್ಟ್ ನೋಡಿ, ಎಷ್ಟು ವೇರಿ ಆಗ್ತಿತ್ತು. ಅದೇ ಅಳತೆ ಬ್ಲೌಸ್ ಇಟ್ಕೊಂಡು ಹಿಂಗೆ ಕಟ್ ಮಾಡಿಬಿಟ್ಟಿದ್ರೆ ನಾವು ತಪ್ಪಾಗ್ತಿತ್ತು. ಹಾಗೆ ಫಾರ್ಮುಲಾ ಪ್ರಕಾರ ಕಟ್ ಮಾಡಿದ್ರು ಕೂಡ ತಪ್ಪಾಗ್ತಿತ್ತು. ಅದಕ್ಕೋಸ್ಕರ ಈ ರೀತಿ ಚೆಕ್ ಮಾಡಿಕೊಂಡು ಕಟ್ಟಿಂಗ್ ಮಾಡಬೇಕಾಗುತ್ತೆ. ಈಗ ಕಟ್ಟಿಂಗ್ ಮಾಡೋಣ. ಫ್ರಂಟ್ ನೆಕ್ ಸ್ವಲ್ಪ ಮೇಲೆ ಮಾಡ್ತೀನಿ ನಾನು, ಹಾಫ್ ಇಂಚು ಹೆವಿ ಬ್ರಾಡ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಏಳು ಇಂಚ್ ತೊಗೊಂಡಿದ್ವಲ್ವ, ಆರೂವರೆ ತೊಗೊತೀನಿ. ಇವಾಗ ಕಟ್ಟಿಂಗ್ ಮಾಡ್ತಾ ಇದ್ದೀನಿ. ಈ ರೀತಿ ಕಟ್ಟಿಂಗ್ ಮಾಡ್ಕೋಬೇಕು. ಫ್ರಂಟ್ ಪಾರ್ಟ್ ಕಟ್ಟಿಂಗ್ ಆಯಿತು. ಈಗ ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಮಾಡೋಣ. ಮೊದಲಿಗೆ ನೆಕ್ ಬಿಡುತ್ತೆ ನಾಲ್ಕು ಇಂಚ್ ತೊಗೊಂಡಿದ್ವಲ್ವ, ನಾಲ್ಕು ಇಂಚ್ ನೆಕ್ ಬಿಡ್ತಿರಲಿ. ಇಲ್ಲಿ ಟೂ ಪಾರ್ಟಿಷನ್ ಆಗುತ್ತೆ, ಇಲ್ಲೊಂದಾಗುತ್ತೆ ಇಲ್ಲೊಂದಾಗುತ್ತೆ. ಮೇಲೆ ಮೂರುವರೆ ಹಾಕೋಬೇಕು.
ನೆಕ್ಸ್ಟು ನಾಲ್ಕೂವರೆ. ಇಲ್ಲಿ ಎಲ್ ಶೇಪ್ ಮಾರ್ಕ್ ಹಾಕ್ಕೊಂಡು ಒಂದು ರೌಂಡ್ ಶೇಪನ್ನು ಕೊಟ್ಬಿಡೋಣ. ಇದು ಮೇಲೆ ಪಾರ್ಟಿಗೆ ಸರಿ ಹೋಯ್ತು. ಇನ್ನು ಕೆಳಗಡೆ ಯಾವುದು ಡಿಸೈನ್ ಮಾಡ್ತೀವಿ ಅದನ್ನು ನೋಡಿಕೊಂಡು ಮಾಡಬೇಕಾಗುತ್ತೆ. ಇದಕ್ಕೆ ನಾನು ಡ್ರಾಪ್ ಶೇಪು ಡಿಸೈನ್ ಮಾಡ್ತೀನಿ. ಕೆಳಗಡೆಯಿಂದ ಮಾರ್ಕ್ ಮಾಡ್ಕೋಬೇಕು. ನೋಡಿ, ನಾಲ್ಕು ಇಂಚು ಬರ್ತಾ ಇದೆ. ನಾನು ಐದು ಇಂಚು ತೊಗೊತೀನಿ. ಒಂದು ಇಂಚು ಮಾರ್ಜಿನ್ ಬೇಕಲ್ವ, ಅದಕ್ಕೋಸ್ಕರ ಸ್ಟಿಚಿಂಗ್ ಹೋಗ್ಬಿಡುತ್ತೆ. ಐದು ಇಂಚು. ಇಲ್ಲಿ ನಾಲ್ಕೂವರೆ ತೊಗೊಂಡಿದ್ದೀವಲ್ಲ, ಇಲ್ಲಿ ಐದು ಇಂಚು ತೊಗೋಬೇಕಾಗತ್ತೆ. ಬ್ರಾಡ್ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಒಂದೂವರೆ ಇಂಚು ಕ್ಯಾಪ್ ಕೊಡಬೇಕು. ಇದು ಜಾಯಿಂಟ್ ಬರುತ್ತೆ. ಲಾಸ್ಟ್ ಟೈಮ್ ನಾನು ಇಲ್ಲಿ ಬಟನ್ ಕೊಟ್ಟಿದ್ದೆ, ಇಲ್ಲಿ ಈ ಸಲ ಬಟನ್ ಇರಲ್ಲ, ಏನೂ ಇರಲ್ಲ, ಜಸ್ಟ್ ಜಾಯಿಂಟ್ ಇರುತ್ತೆ. ಡ್ರಾಪ್ ಶೇಪ್ ಬಂದು ಈ ರೀತಿ ಡ್ರಾ ಮಾಡಬೇಕು. ಈ ರೀತಿ ಡ್ರಾ ಮಾಡಬೇಕಾಗತ್ತೆ. ಬ್ರಾಡ್ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಈ ರೀತಿ ಉಕ್ಸ್ ಹಾಕಬೇಕು. ಉಕ್ಸ್ ಹಾಕಿದ ನಂತರ ಚೆಕ್ ಮಾಡ್ಕೋಬೇಕು. ಹತ್ತೊಂಬತ್ತು ಇಂಚು ಬರ್ತಾ ಇದೆ. ಹತ್ತೊಂಬತ್ತರಲ್ಲಿ ಅರ್ಧ ಬಂದು ಒಂಬತ್ತುವರೆ ಬರುತ್ತೆ. ಒಂಬತ್ತುವರೆಗೆ ನಾವು ಒಂದು ಇಂಚ್ ಆ್ಯಡ್ ಮಾಡ್ಕೋಬೇಕು. ಒಂದು ಇಂಚ್ ಆ್ಯಡ್ ಮಾಡ್ಕೊಂಡಾಗ ಹತ್ತುವರೆ ಆಗುತ್ತೆ. ಹತ್ತುವರೆಗೆ ಒಂದು ಲೈನು ಈ ರೀತಿ ಮಾರ್ಕನ್ನು ಹಾಕೋಬೇಕು. ಜಾಸ್ತಿ ಏನು ವೇಸ್ಟ್ ಬರಲ್ಲ ಇವರಿಗೆ, ಜಸ್ಟ್ ಒಂದು ಹಾಫ್ ಇಂಚ್ ಮಾತ್ರ ವೇಸ್ಟ್ ಬರುತ್ತೆ. ಜಸ್ಟ್ ಒಂದು ಹಾಫ್ ಇಂಚ್ ಈ ರೀತಿ ಕಟಿಂಗ್ ಮಾಡ್ಕೋಬೇಕು. ಈಗ ಇದನ್ನು ನಾನು ಕಟಿಂಗ್ ಮಾಡಲ್ಲ, ಯಾಕಂದರೆ ಒಂದೆರಡು ಬ್ಲೌಸ್ ಕಟಿಂಗ್ ಮಾಡಬೇಕು. ಇದಕ್ಕಿನ್ನೂ ಲೈನಿಂಗ್ ತಂದಿಲ್ಲ, ಹಾಗಾಗಿ ನಾನು ಕಟಿಂಗ್ ಮಾಡಲ್ಲ, ಇದು ಹಾಗೇ ಇರುತ್ತೆ. ಇದನ್ನು ಇದರ ಮೇಲೆ ಸೆಟ್ ಮಾಡಿಕೊಂಡು ನಾನು ಕಟ್ ಮಾಡ್ತೀನಿ. ಮೇನ್ ಫ್ಯಾಬ್ರಿಕಲ್ಲಿ ಆಲ್ರೆಡಿ ನಾನು ತೋರಿಸಿದ್ದೀನಲ್ಲ, ಸೇಮ್ ಅದೇ ಥರ ಸೆಟ್ ಮಾಡಿಕೊಂಡು ಕಟಿಂಗ್ ಮಾಡುವಂಥದ್ದು. ಇಲ್ಲಿದೆಯಲ್ವ ಈ ಥರ ಇದನ್ನು ಪೀಸು ಯಾವ ರೀತಿ ಬರುತ್ತೆ ನೋಡಿಕೊಂಡು ಸೆಟ್ ಮಾಡಿಕೊಂಡು ಕಟ್ ಮಾಡಬೇಕಾಗತ್ತೆ. ಈಗ ಫಾರ್ಟಿ ಫೋರ್ ಸೈಜ್ದ ನಾರ್ಮಲ್ ಬ್ಲೌಸನ್ನು ಕಟಿಂಗ್ ಮಾಡ್ತಾಯಿದ್ದೀನಿ. ಇಷ್ಟೊತ್ತು ನೀವು ಬೋಟ್ ನೆಕ್ ನೋಡ್ಕೊಂಡ್ರಲ್ವ, ಈಗ ನಾರ್ಮಲ್ ಬ್ಲೌಸ್ ಕಟಿಂಗ್ ಮಾಡ್ತಾಯಿದ್ದೀನಿ. ಅಳತೆ ಅಂತೂ ಇವಾಗ ಗೊತ್ತಾಗಿದೆ. ಬ್ಲೌಸ್ದ ಉದ್ದ ಹದಿನಾರು, ಈ ರೀತಿ ಮಾರ್ಕನ್ನು ಮಾಡ್ಕೋಬೇಕು. ಬ್ಲೌಸ್ದ ಅಗಲ ಹತ್ತು ಮುಕ್ಕಾಲು ರೆಡಿ ಇದೆ, ಹನ್ನೊಂದು ಕಾಲು ಬ್ಲೌಸ್ದ ಅಗಲ. ಈಗ ಬಾಡಿ ಫಿಟ್ಟಿಂಗ್ ಲೈನ್ ಮತ್ತು ಮಾರ್ಜಿನ್ ಲೈನ್ ಹಾಕೋಬೇಕು.
ಇವ್ರಿಗೆ ಶೋಲ್ಡರ್ ಬಂದು ಆರು ಇಂಚು ತೊಗೋಬೇಕಾಗುತ್ತೆ. ಕೆಳಗೂ ಸಹ ಆರು ಇಂಚು. ಇದು ನಾರ್ಮಲ್ ಬ್ಲೌಸ್, ಬೋಟ್ ನೆಕ್ ಅಲ್ಲ, ನಾರ್ಮಲ್ ಬ್ಲೌಸ್. ನಾರ್ಮಲ್ ಬ್ಲೌಸ್ಗೆ ಆರು ಇಂಚು ಸಾಕಾಗುತ್ತೆ. ನೆಕ್ ಡೌನ್ ಏಳು ಇಂಚು, ನೆಕ್ ಡೌನ್ ವಿಡ್ತ್ ಮೂರು ಇಂಚು, ನೆಕ್ ವಿಡ್ತ್ ಬಂದು ಎರಡೂವರೆ. ಎಲ್ ಶೇಪಲ್ಲಿ ಮಾರ್ಕ್ ಹಾಕಿ ಒಂದು ರೌಂಡ್ ಶೇಪನ್ನು ಕೊಡ್ತಾ ಇದ್ದೇನೆ. ನೆಕ್ಸ್ಟು ಇಲ್ಲಿ ಹಾರ್ಮೋಲ್ ಡೌನ್ ಆರು ಇಂಚೇ ತೊಗೊತೀನಿ ಸದ್ಯಕ್ಕೆ, ಆಮೇಲೆ ಚೆಕ್ ಮಾಡ್ಕೋಬೇಕು. ಎಲ್ ಶೇಪಲ್ಲಿ ಮಾರ್ಕ್ ಹಾಕಿ ಇಲ್ಲಿ ಒಂದು ಮುಕ್ಕಾಲು ಇಂಚು, ಅರ್ಧ ಇಂಚು. ಮೊದಲೆಲ್ಲ ಒಂದೂವರೆ ಒಂದು ಹಾಕೊತಿದ್ವಿ, ಆಮೇಲೆ ಒಂದು ಇಂಚು ಅರ್ಧ ಇಂಚು ಹಾಕೊತಿದ್ವಿ. ಈಗ ಮುಕ್ಕಾಲು ಇಂಚು ಅರ್ಧ ಇಂಚು ಹಾಕೊತೀನಿ, ಯಾಕಂದರೆ ಹಿಂದ್ಗಡೆ ಪ್ರಾಬ್ಲಮ್ ಬರ್ತಾ ಇದೆ, ಅದಕ್ಕೋಸ್ಕರ ಈಗ ಸರಿ ಮಾಡ್ಕೊಳ್ಳೋಕ್ಕೆ ಮುಕ್ಕಾಲು ಇಂಚು ಮತ್ತು ಹಾಫ್ ಇಂಚಿಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಈ ಕಡೆ ಮೂರುವರೆ, ಈ ಕಡೆ ಎರಡೂವರೆ, ಮಧ್ಯದಲ್ಲಿ ಅರ್ಧ ಇಂಚು. ಇದು ಬೋಟ್ ನೆಕ್ ಬ್ಲೌಸ್ಗೂ ಸೇಮ್ ಇರುತ್ತೆ, ನಾರ್ಮಲ್ ಬ್ಲೌಸ್ಗೂ ಸೇಮ್ ಇರುತ್ತೆ, ಏನು ಚೇಂಜಸ್ ಇರಲ್ಲ. ಮೂರುವರೆ ಸ್ಟಾರ್ಟಿಂಗ್ ಡಾಟ್ ಬರುತ್ತೆ, ಡಾಟ್ದ ವಿಡ್ತ್ ಬಂದು ಮೂರು ಇಂಚು, ಮಧ್ಯದಲ್ಲಿ ಒಂದೂವರೆ, ಇಷ್ಟೇ. ನೆಕ್ಸ್ಟು ಇಲ್ಲಿ ನಾರ್ಮಲಾಗಿ ಕ್ರಾಸ್ ಬೆಲ್ಟ್ ಪಟ್ಟಿ, ಇಲ್ಲಿ ಸಾಲಲ್ಲ ಬಟ್ಟೆ, ಬೇರೆ ಕಡೆ ನಾನು ತೊಗೋಬೇಕಾಗುತ್ತೆ, ಕಡಿಮೆ ಇದೆ, ಅದಕ್ಕೋಸ್ಕರ ನಾನು ಇಲ್ಲಿ ಕ್ರಾಸ್ ಬೆಲ್ಟ್ ಪಟ್ಟಿ ತೊಗೊಳ್ಳಲ್ಲ, ಇಲ್ಲಿ ತೊಗೊತೀನಿ. ಇದು ವೇಸ್ಟ್ ಲೈನ್, ಅಂದರೆ ಕಟಿಂಗ್ ಮಾಡಿ ಎಕ್ಸ್ಟ್ರಾ ಕಟಿಂಗ್ ಮಾಡೋದಕ್ಕೆ ಒಂದು ಲೈನು, ಇದು ಮಾರ್ಜಿನ್ಗೆ ಒಂದು ಲೈನು. ಸ್ಲೀವ್ದ ಉದ್ದ ಆರೂವರೆ ಇದೆ ಮಾರ್ಜಿನ್ ಸೇರಿ, ಆಗಲೇ ನಾವು ಅಳತೆ ಮಾಡ್ಕೊಂಡ್ವಲ್ಲ. ಡೌನಿಂಗ್ ಲೈನ್ ಮೂರುವರೆ ಹಾಕೊತೀನಿ. ಸ್ಲೀವ್ ಸೇಮ್, ಅಲ್ಲಿ ಏನು ಚೇಂಜ್, ಸ್ಲೀವಲ್ಲಿ ಏನು ಚೇಂಜಸ್ ಇರಲ್ಲ. ಕೈ ಸುತ್ತಳತೆ ಏಳು ಇಂಚು, ಹಾರ್ಮೋನ್ ಸುತ್ತಳತೆ ಎಂಟು ಇಂಚು, ಮಾರ್ಜಿನ್ ಲೈನ್. ಈಗ ಸ್ಲೀವ್ದ ಮಾರ್ಕನ್ನು ಮಾಡೋಣ. ಇದು ಕೂಡ ಅಷ್ಟೇ, ಜಾಸ್ತಿ ಚಿಕ್ಕದಿರಬಾರ್ದು, ಜಾಸ್ತಿ ದೊಡ್ಡದಿರಬಾರ್ದು. ಮಾರ್ಕ್ ನಾವು ಹೇಗೆ ಮಾಡಿದ್ರು ಕಟ್ಟಿಂಗ್ ಮಾತ್ರ ಕರೆಕ್ಟಾಗಿ ಮಾಡ್ಕೋಬೇಕಾಗತ್ತೆ. Blue colour correct. ಇದು ಒಂಬತ್ತುವರೆ ಬರಬೇಕು. ಹೌದು, ಹಾರ್ಮೋಲ್ ಫಿಟ್ಟಿಂಗ್ ಬಂದು ಒಂಬತ್ತು ಇಂಚಿದೆ, ಇದು ಕರೆಕ್ಟ್ ಇದೆ. ಇದು ಬಂದು ಒಂಬತ್ತುವರೆ ಬರಬೇಕು. ನೋಡೋಣ ಒಂಬತ್ತುವರೆ ಬರುತ್ತಾ ಇಲ್ವಾ ಚೆಕ್ ಮಾಡೋಣ. ಬರಲಿಲ್ಲ ಅಂದರೆ ಮತ್ತೆ ಚೇಂಜ್ ಮಾಡ್ಕೋಬೇಕಾಗತ್ತೆ. ನೋಡಿ, ಒಂಬತ್ತುವರೆ ಬರ್ತಾ ಇಲ್ಲ, ಹತ್ತು ಇಂಚು ಬರ್ತಾ ಇದೆ, ಒಂಚೂರು ಮೇಲೆ ಹಾಕ್ಕೋಬೇಕಾಗತ್ತೆ. ಆರು ಇಂಚು ಹಾಕೊಂಡಿದ್ದೀವಲ್ಲ, ಈಗ ಐದೂವರೆ ಹಾಕೋಬೇಕು ನಾವು. ಈ ರೀತಿ ಚೇಂಜ್ ಮಾಡ್ಕೋಬೇಕಾಗತ್ತೆ.
ಈಗ ಕರೆಕ್ಟಾಗಿ ಒಂಬತ್ತುವರೆ ಬರ್ತಾ ಇದೆ. ಕಟ್ಟಿಂಗ್ ಎಲ್ಲ ನಾರ್ಮಲ್ ಇರುತ್ತೆ, ಏನೂ ಚೇಂಜಸ್ ಇರಲ್ಲ. ಹಾಗಾಗಿ ನಾನು ಕಟ್ಟಿಂಗ್ ತೋರಿಸ್ತಾ ಇಲ್ಲ. ಬ್ಯಾಕ್ ಸೈಡು ಬಂದು ಅದೇ ಲೀಫ್ ಶೇಪ್ ಬರುತ್ತೆ ಅಷ್ಟೇ, ಅಲ್ಲೇನು ಚೇಂಜ್ ಇರಲ್ಲ ಈ ರೀತಿ.